Agni, forever on fire.
CM Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ. ಹೈಕೋರ್ಟ್ನಲ್ಲಿ ಸಿಎಂ siddaramaiah ವಿರುದ್ಧ ಏನಾದರೂ ತೀರ್ಪು ಹೊರಬೀಳುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇವತ್ತು ಕಾಡ್ತಾ ಇರುವಂಥದ್ದು. ಒಂದು ವೇಳೆ ಹೈಕೋರ್ಟ್ನಲ್ಲಿ ಸಿಎಂ ವಿರುದ್ಧ ಏನಾದರೂ ತೀರ್ಪು ಹೊರಬಿದ್ದಿದ್ದೇ ಆದರೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಒಂದು ವಾರದ ರಿಲೀಫ್ ಬಳಿಕ ಇದೀಗ ಸಿಎಂಗೆ ಮತ್ತೆ ಟೆನ್ಷನ್ ಕೂಡ ಆರಂಭ ಆಗಿದೆ. ಒಂದು ವಾರದವರೆಗೆ ಸಿಎಂ ನಿರಾಳರಾಗಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮುಂದೂಡಿಕೆ ಆಗಿತ್ತು. ಈ ಪ್ರಕರಣದ ವಿಚಾರಣೆ ಮುಂದೂಡಿಕೆ ಆಗಿತ್ತು. cm siddaramaiah ಅವರು ಒಂದು ವಾರ ನಿಟ್ಟುಸಿರು ಬಿಟ್ಟಿದ್ರು. ಇವತ್ತು ಮತ್ತೆ ವಿಚಾರಣೆ ಮುಂದುವರಿಕೆ ಆಗತ್ತೆ. ಹೈಕೋರ್ಟ್ನಲ್ಲಿ cm siddaramaiah ಅವರ ಪರವಾಗಿ ವಕೀಲರು ತಮ್ಮ ವಾದ ಮಂಡನೆ ಮಾಡಲಿದ್ದಾರೆ. ಇನ್ನು ಅರ್ಜಿಯ ವಿಚಾರಣೆ ಮತ್ತೆ ಮುಂದುವರಿಯುತ್ತೆ. ಸಿಎಂ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡಲಿದ್ದಾರೆ. ರಾಜ್ಯದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದ ಮಂಡನೆ ಮಾಡಲಿದ್ದಾರೆ. ಕ್ಯಾಬಿನೆಟ್ ನಿರ್ಧಾರ ಕುರಿತು ವಾದ ಮಂಡನೆ ಮಾಡಲಿದ್ದಾರೆ ಎಜಿ ಅವರು. ಇನ್ನು ಮಧ್ಯಾಹ್ನ 2:30ಕ್ಕೆ ಅರ್ಜಿ ವಿಚಾರಣೆ ಆರಂಭ ಆಗತ್ತೆ. ಇವತ್ತು ಮಧ್ಯಾಹ್ನ 2:30ಕ್ಕೆ ಅರ್ಜಿಯ ವಿಚಾರಣೆ ಆರಂಭ ಆಗತ್ತೆ. cm siddaramaiah ಅವರ ಪರವಾಗಿ ಅಡ್ವೊಕೇಟ್ ಜನರಲ್ ಅವರು ಇವತ್ತು ವಾದ ಮಂಡನೆ ಮಾಡಲಿದ್ದಾರೆ. ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡಲಿದ್ದಾರೆ. ಇನ್ನು ಕಳೆದ ಬಾರಿ ವಾದ ಪ್ರತಿವಾದ ನಡೆಯುವಂತಹ ಸಂದರ್ಭದಲ್ಲಿ, ಅಂದರೆ ವಿಚಾರಣೆ ನಡೆಯುವಂತಹ ಸಂದರ್ಭದಲ್ಲಿ ರಾಜ್ಯಪಾಲ Thawar Chand Gehlot ಅವರ ಪರವಾಗಿ ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡಿದ್ರು. ಇನ್ನು ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಕ್ಯಾಬಿನೆಟ್ ನಿರ್ಧಾರವನ್ನ ಪರಿಗಣಿಸಲೇಬೇಕಂತೇನಿಲ್ಲ. ಕ್ಯಾಬಿನೆಟ್ ನಿರ್ಧಾರ, ಕ್ಯಾಬಿನೆಟ್ನಲ್ಲಿ ಕೊಟ್ಟಿರುವಂತಹ ಕೆಲವು ಸಲಹೆ ಸೂಚನೆಗಳು, ಅಂದರೆ ರಾಜ್ಯಪಾಲರಿಗೆ ಕೆಲವು ಕೊಟ್ಟಿದ್ದಂತಹ ಸಲಹೆ ಸೂಚನೆಗಳು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತುಷಾರ್ ಮೆಹ್ತಾ ವಾದ ಮಂಡನೆ ಮಾಡಿದ್ರು. ಹೌದು, ಇವರು ಕ್ಯಾಬಿನೆಟ್ನಲ್ಲಿ ತಮ್ಮ ಒಂದು ನಿರ್ಣಯ ಮಂಡನೆ ಮಾಡಿದ್ರ, ಅದನ್ನು ಪರಿಗಣಿಸುವಂತಹ ಅವಶ್ಯಕತೆ ಇಲ್ಲ. ಅವರೇನು ಸಲಹೆ ಸೂಚನೆಗಳನ್ನು ಕೊಟ್ಟರು ಅದನ್ನು ಕೂಡ ಪರಿಗಣಿಸಲೇಬೇಕಂತೇನಿಲ್ಲ. ಇನ್ನು ಯಾರ್ಯಾರು ಕ್ಯಾಬಿನೆಟ್ನಲ್ಲಿ ಇದ್ದಾರೆ ಎಲ್ಲರೂ ಕೂಡ ಸಿಎಂ ಪರವಾಗಿ ಇರುವಂತಹ ವ್ಯಕ್ತಿಗಳು, ಅವರಿಂದ ನಿಯೋಜನೆ ಆಗಿರುವಂತಹ ವ್ಯಕ್ತಿಗಳು. ಹೀಗಾಗಿ ಅವರ ಒಂದು ನಿರ್ಣಯವನ್ನ ಪರಿಗಣಿಸಲೇಬೇಕಂತೇನಿಲ್ಲ ಅಂತ ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎಜಿ ಅವರು ವಾದ ಮಂಡನೆ ಮಾಡಲಿದ್ದಾರೆ. ಗವರ್ನರ್ ಅರ್ಜಿದಾರರ ಪರ ವಕೀಲರ ವಾದಕ್ಕೆ ಉತ್ತರ ಕೊಡುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಸರ್ಕಾರದ ಕ್ರಮ ಏನಿತ್ತು, ಕ್ಯಾಬಿನೆಟ್ನ ನಿರ್ಧಾರ, ಇದೆಲ್ಲವನ್ನೂ ಕೂಡ ಎಜಿ ಅವರು ಇವತ್ತು ವಾದ ಮಂಡನೆ ಮಾಡಲಿದ್ದಾರೆ, ಸಮರ್ಥನೆ ಮಾಡಿಕೊಳ್ಳಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಪ್ರಮುಖವಾಗಿ ಈ ಒಂದು ವಿಚಾರಣೆ ಏನಿದೆ, Thawar Chand Gehlot ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ವಿಚಾರಣೆ ಇವತ್ತು ಮತ್ತೆ ಮುಂದುವರಿಯುತ್ತೆ. ಏನೆಲ್ಲ ಒಂದು ವಿಚಾರಣೆ ಆಗಬಹುದು, ಸಿಎಂ ಪರವಾಗಿ AG ಅವರು ಏನೆಲ್ಲ ವಾದ ಮಂಡನೆ ಮಾಡಬಹುದು ಅಂತ?
ಖಂಡಿತ ಸಂತೋಷ್, ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನ್ನ ಕೊಟ್ಟಿರೋದ್ರಿಂದ ಈಗ ಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ ನಿರಂತರವಾಗಿ. ಇವತ್ತು ಕೂಡ ಮೂಡಾ ಪ್ರಕರಣದ ವಿಚಾರಣೆ ನಡೆಯುತ್ತೆ. ಈಗಾಗಲೇ ಒಂದು ಕಡೆ ಸಿಎಂ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ವಾದವನ್ನ ಮಂಡನೆ ಮಾಡಿದ್ರು ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ. ತದನಂತರ ರಾಜ್ಯಪಾಲರ ಪರ ತುಷಾರ್ ಮೆಹ್ತಾ ಅವರು ವಾದವನ್ನ ಮಂಡನೆ ಮಾಡಿದ್ರು. ಹಾಗೆ ಪ್ರದೀಪ್ ಮತ್ತೆ TJ Abraham ಹಾಗೆ ಕೃಷ್ಣ ಅವರ ಪರ ವಕೀಲರು ಕೂಡ ಅವರವರ ಪರವಾಗಿ ಸಮರ್ಥನೆಯನ್ನ ಮಾಡ್ಕೊಂಡಿದ್ರು. ಅರ್ಜಿಯನ್ನ ಕೊಟ್ಟಿರುವಂತದ್ದು ಏನಿದೆ ಅದು ನಾವು ಸರಿಯಾಗಿ ಕೊಟ್ಟಿದ್ದೇವೆ, ಮೂಡಾದಲ್ಲಿ ಅಕ್ರಮ ಆಗಿರುವಂತದ್ದು ನಿಜ, ಸಿಎಂ ಇಲ್ಲಿ ದುರ್ಬಳಕೆಯನ್ನ ಮಾಡ್ಕೊಂಡಿರುವಂತದ್ದು ನಿಜ ಅನ್ನುವಂತ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು. ತುಷಾರ್ ಮೆಹ್ತಾ ಅವರು ಕೂಡ ಕ್ಯಾಬಿನೆಟ್ ನ ಒಂದು ಸಲಹೆ ಏನಿತ್ತು ಅದನ್ನ ಅನ್ವಯ ಆಗೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅವರು ವಾದವನ್ನ ಮಂಡನೆ ಮಾಡಿದ್ರು. ಇವತ್ತು ಸಿಎಂ ಪರವಾಗಿ, ಸರ್ಕಾರದ ಪರವಾಗಿ ಇವತ್ತು ಶಶಿಕಿರಣ್ ಶೆಟ್ಟಿ ಅವರು, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ವಾದವನ್ನ ಮಂಡನೆ ಮಾಡಲಿದ್ದಾರೆ. ಅಂದ್ರೆ ಮೂಡಾ ಪ್ರಕರಣದಲ್ಲಿ ವಿಚಾರದಲ್ಲಿ ಕ್ಯಾಬಿನೆಟ್ ತೆಗೆದುಕೊಂಡಿರುವಂತಹ ನಿರ್ಧಾರ ಏನಿತ್ತು, ರಾಜ್ಯಪಾಲರಿಗೆ ಏನು ಸಲಹೆಯ ರೂಪದಲ್ಲಿ ಆ ನಿರ್ದೇಶನವನ್ನ ಕಳಿಸಲಾಗಿತ್ತು, ಆ ನಿರ್ಧಾರವನ್ನ ಅದರ ವಿಚಾರವಾಗಿ ಇವತ್ತು ಶಶಿಕಿರಣ್ ಶೆಟ್ಟಿ ಅವರು ಆ ವಾದವನ್ನ ಮಂಡನೆ ಮಾಡಲಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಏನಾಗಿದೆ, ಕ್ಯಾಬಿನೆಟ್ ಯಾವ ನಿಟ್ಟಿನಲ್ಲಿ ಅಲ್ಲಿ ನಿರ್ಧಾರವನ್ನ ಒಮ್ಮತದಲ್ಲಿ ತೆಗೆದುಕೊಂಡಿತ್ತು ಸಲಹೆಗಳ ರೂಪದಲ್ಲಿ, ಸೊ ಅದರಲ್ಲಿ ಏನೆಲ್ಲ ಅಂಶಗಳಿದೆ ಮತ್ತೆ ಕಾನೂನಿನಲ್ಲಿ ಅಡಕ ಆಗಿರುವಂತಹ ಅಂಶಗಳೇನು, ರಾಜ್ಯಪಾಲರು ಈ ಸಲಹೆಗಳನ್ನ ಯಾಕೆ ಕೈ ಬಿಟ್ರು, ಈ ವಿಚಾರದ ಬಗ್ಗೆ ಅವರು ವಾದವನ್ನ ಸಮರ್ಥವಾಗಿ ಮಂಡನೆ ಮಾಡಲಿದ್ದಾರೆ. ಒಂದು ವೇಳೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ವಿರುದ್ಧವಾಗಿ ಈ ಒಂದು ವಾದವನ್ನ ಸಮರ್ಥವಾಗಿ ಮಂಡಿಸಿದ್ದೇ ಆದ್ರೆ ನಂತರ ಅಲ್ಲಿಗೆ ಎಲ್ಲ ವಕೀಲರ ವಾದ ಕೂಡ ಮುಕ್ತಾಯ ಆದಂತೆ ಆಗತ್ತೆ. ತದನಂತರದಲ್ಲಿ ನ್ಯಾಯಾಲಯ ತೀರ್ಪನ್ನ ಪ್ರಕಟಿಸಬೇಕಾಗತ್ತೆ. ತೀರ್ಪು ಏನ್ ಬರಬಹುದು ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಹಾಗಾಗಿ ಶಶಿಕಿರಣ್ ಶೆಟ್ಟಿ ಅವರ ಇವತ್ತಿನ ವಾದ ಯಾವ ರೀತಿಯಾಗಿರುತ್ತೆ ಮತ್ತೆ ಸರ್ಕಾರವನ್ನ ಯಾವ ರೀತಿಯಾಗಿ ಡಿಫೆಂಡ್ ಮಾಡ್ಕೊಳ್ತಾರೆ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗತ್ತೆ ಸಂತೋಷ್. ಆ ನಂತರದಲ್ಲಿ ಹೈಕೋರ್ಟ್ ತೀರ್ಪು ಯಾವ ರೀತಿಯಾಗಿ ಬರುತ್ತೆ ಅನ್ನುವಂಥದ್ದನ್ನು ಕೂಡ ನೋಡ್ಬೋದು. ಈಗಾಗಲೇ ಮುಖ್ಯಮಂತ್ರಿಗಳ ಪರ ವಕೀಲರು ಆ ಕೇಸ್ಗೆ ಸ್ಟೇ ಸಿಗತ್ತೆ, ರಾಜ್ಯಪಾಲರ ಅರ್ಜಿಯನ್ನ ತಿರಸ್ಕಾರ ಮಾಡ್ಲಾಗತ್ತೆ, ಪ್ರಾಸಿಕ್ಯೂಷನ್ ವಿಚಾರವನ್ನ ರದ್ದು ಮಾಡ್ಲಾಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಅವರು ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ವಿಚಾರದಲ್ಲಿ ಅಕ್ರಮ ಆಗಿರುವಂತದ್ದು ನಿಜ, ಕೋರ್ಟ್ ಇದನ್ನ ಎತ್ತಿ ಹಿಡಿಯುತ್ತೆ ಅಂತೇಳಿ ಪ್ರತಿವಾದಿಗಳ ಪರವಾದಂತ ವಕೀಲರು ಕೂಡ ಈಗಾಗಲೇ ಮಾಹಿತಿಗಳನ್ನ ನೀಡುತ್ತಿದ್ದಾರೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ಯಾವ ರೀತಿಯಾಗಿ ಆಗತ್ತೆ ಅನ್ನುವಂಥದ್ದು ಕೋರ್ಟು ತೀರ್ಪನ್ನ ನೋಡ್ಬೇಕಾಗತ್ತೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.